ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ರೈತರಿಗೆ ಕೇಂದ್ರ ಸರ್ಕಾರ ಮತ್ತೊಂದು ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು ಹೌದು ಸ್ನೇಹಿತರೆ ಇಲ್ಲಿ ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಕೇಂದ್ರ ಸರ್ಕಾರ ರೈತರಿಗೆ ಆಗಾಗ ಗುಡ್ ನ್ಯೂಸ್ ಅನ್ನ ಕೊಡುತ್ತಲೇ ಇರುತ್ತೆ ಸೊ ಈಗ ರೈತರಿಗೆ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು ಹೌದು ಸ್ನೇಹಿತರೆ ಇಲ್ಲಿ ರೈತರಿಗೆ ಐದು ಲಕ್ಷವರೆಗೆ ಸಹಾಯಧನ ಹೌದು ದೇಶದ ಪ್ರತಿಯೊಂದು ರೈತರಿಗೆ ಐದು ಲಕ್ಷವರೆಗೆ ಸಹಾಯಧನ ಸೊ ಈಗ ಮೋದಿ ಸರ್ಕಾರ ಮುಂಚೆ ರೈತರಿಗೆ ಮೂರು ಲಕ್ಷವರೆಗೆ ಸಹಾಯಧನ ಇತ್ತು ಅದನ್ನ ಈಗ ರೈತರಿಗೆ ಮೂರು ಲಕ್ಷವರೆಗೆ ಇದ್ದ ಸಹಾಯಧನವನ್ನು ಈಗ ಮೋದಿ ಸರ್ಕಾರ ಐದು ಲಕ್ಷಕ್ಕೆ ಜಾಸ್ತಿ ಮಾಡಿದ್ದಾರೆ ಏರಿಕೆ ಮಾಡಿದ್ದಾರೆ ಸೊ ಹಾಗಾಗಿ ರೈತರಿಗೆ ಈ ಮಾಹಿತಿ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು ಸೊ ಒಂದು ವೇಳೆ ನೀವು ರೈತರಾಗಿದ್ರೆ ಅಥವಾ ರೈತರ ಮಕ್ಕಳಾಗಿದ್ರೆ ಈ ಮಾಹಿತಿ ನಿಮಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತ ಹೇಳಬಹುದು ಸೊ ಈ ಒಂದು ವೇಳದಲ್ಲಿ ರೈತರಿಗೆ ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಐದು ಲಕ್ಷವರೆಗೆ ಸಹಧನವನ್ನು ಯಾವೆಲ್ಲ ರೈತರು ಪಡೆಯಬಹುದು ಅರ್ಜಿಯನ್ನ ಸಲ್ಲಿಸುವುದು ಹೇಗೆ ಅರ್ಜಿ ಸಲ್ಲಿಸಲು ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನೇನು ಅರ್ಹತೆ ಏನು ಎನ್ನುವ ಕಂಪ್ಲೀಟ್ ಮಾಹಿತಿ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ರೈತರಿಗೆ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಹಲವು ಸ್ಕೀಮ್ಗಳ ಪೈಕಿ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ಈ ಸ್ಕೀಮಿನ ಮೂಲಕ ರೈತರು ಯಾವುದೇ ಅಡಮಾನ ಯಾವುದೇ ಶ್ಯೂರಿಟಿ ಇಲ್ಲದೆ ಐದು ಲಕ್ಷವರೆಗೆ ಸಹಾಯಧನವನ್ನು ಸಾಲವನ್ನು ಪಡೆದುಕೊಳ್ಳಬಹುದು ಹೌದು ಕೇವಲ ತಿಂಗಳಿಗೆ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದ್ರೆ ಐವತ್ತು ಪೈಸೆ ಬಡ್ಡಿ ದರದಲ್ಲಿ ರೈತರು ಐದು ಲಕ್ಷವರೆಗೆ ಸಾಲವನ್ನು ಪಡೆದುಕೊಳ್ಳಬಹುದು ಹೌದು ಮುಂಚೆ ಮೂರು ಲಕ್ಷ ಇತ್ತು ಈಗ ಅದನ್ನ ಐದು ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ ಸೊ ಹಾಗಾದ್ರೆ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ಎಂದರೇನು ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಪ್ರತಿಯೊಂದು ರೈತ ಕೂಡ ಐದು ಲಕ್ಷವರೆಗೆ ಸಾಧನವನ್ನು ಪಡೆದುಕೊಳ್ಳುವುದು ಹೇಗೆ ಎನ್ನುವ ಕಂಪ್ಲೀಟ್ ಮಾಹಿತಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸೊ ಈ ವಿಡಿಯೋವನ್ನು ಸ್ಕಿಪ್ ಮಾಡಿಬಿಡಿ ಹಾಗೆ ಈ ವಿಡಿಯೋ ಲೈಕ್ ಕೊಟ್ಟು ಈ ಫುಲ್ ವಿಡಿಯೋ ನೋಡಿ ಹೌದು ಸ್ನೇಹಿತರೆ ಇಲ್ಲಿ ಭಾರತ ದೇಶದ ಕೃಷಿಕರಿಗೆ ಕೇಂದ್ರ ಸರ್ಕಾರ ಕಿಸಾನ್ ಕ್ರೆಡಿಟ್ ಕಾರ್ಡ್ ಮೂಲಕ ಐದು ಲಕ್ಷವರೆಗೆ ಸಾಧನವನ್ನು ಕೊಡ್ತಾ ಇದ್ದಾರೆ ಸೊ ಹಾಗಾದರೆ ಈ ಸ್ಕೀಮ್ನ ಮೂಲಕ ಐದು ಲಕ್ಷವರೆಗೆ ಸಾಲ ಏನಕ್ಕೆ ಸಿಗುತ್ತೆ ಅಂದ್ರೆ ಸ್ನೇಹಿತರೆ ಇಲ್ಲಿ ರೈತರು ತಮ್ಮ ಹೊಲ ಗದ್ದೆಗಳಿಗೆ ಬಿತ್ತನೆ ಮಾಡುವುದು ಬೆಳೆ ಪೋಷಣೆ ಬೆಳೆಗಳಿಗೆ ರಸಗೊಬ್ಬರವನ್ನು ಹಾಕುವುದು ಇನ್ನೂ ಅನೇಕ ಕೃಷಿ ಚಟುವಟಿಕೆಗಳಿಗೆ ಸಾಲ ಪಡೆಯಲು ಕೇಂದ್ರ ಸರ್ಕಾರ ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ಸ್ಕೀಮ್ ಅನ್ನ ಲಾಂಚ್ ಮಾಡಿದ್ದಾರೆ ಸೊ ಈ ಸ್ಕೀಮ್ ನ ಮೂಲಕ ರೈತರು ಮುಂಚೆ ಮೂರು ಲಕ್ಷವರೆಗೆ ಸಾಲವನ್ನು ಪಡೆಯಬಹುದಾಗಿತ್ತು ಸೊ ಈಗ ಅದನ್ನ ಐದು ಲಕ್ಷಕ್ಕೆ ಏರಿಕೆ ಮಾಡಿದ್ದಾರೆ ಯಾವುದೋ ಸೊ ಅಷ್ಟೇ ಅಲ್ಲದೆ ರೈತರು ತಮ್ಮ ಬೆಳೆಗಳಿಗೆ ಈ ಕಾರ್ಡ್ ಮೂಲಕ ವಿಮೆ ಮಾಡಿಸಿಕೊಳ್ಳಬಹುದು ಇನ್ಶೂರೆನ್ಸ್ ಮಾಡಿಸಿಕೊಳ್ಳಬಹುದು ಈ ಹಿಂದೆ ರೈತರು ಮಾತ್ರ ಈ ಸ್ಕೀಮ್ನ ಬೆನಿಫಿಟ್ಸನ್ನು ಪಡೆದುಕೊಳ್ಳಬಹುದಾಗಿತ್ತು ಸೊ ಈಗ ಪ್ರಸ್ತುತ ಸರ್ಕಾರವು ಕಿಸಾನ್ ಕ್ರೆಡಿಟ್ ಕಾರ್ಡ್ ಅನ್ನು ಪಶುಸಂಗೋಪನೆ ಹೈನುಗಾರಿಕೆ ಮತ್ತು ಮೀನುಗಾರರು ಕೂಡ ಈ ಸ್ಕೀಮ್ ಅಡಿಯಲ್ಲಿ ಐದು ಲಕ್ಷವರೆಗೆ ವಾರ್ಷಿಕವಾಗಿ ಕೇವಲ ನಾಲ್ಕು ಪರ್ಸೆಂಟ್ ಬಡ್ಡಿಯಲ್ಲಿ ಸಾಲವನ್ನು ಪಡೆದುಕೊಳ್ಳಬಹುದು ಸೊ ಈ ಸ್ಕೀಮ್ ನ ಉದ್ದೇಶ ಬೆನಿಫಿಟ್ಸ್ ಏನಪ್ಪಾ ಅಂದ್ರೆ ಕ್ರೆಡಿಟ್ ಕಾರ್ಡ್ ನ ಮೂಲಕ ರೈತರು ವಾರ್ಷಿಕವಾಗಿ ಕೇವಲ ನಾಲ್ಕು ಪರ್ಸೆಂಟ್ ಬಡ್ಡಿ ದರದಲ್ಲಿ ಐದು ಲಕ್ಷವರೆಗೆ ಸಾಲವನ್ನು ಪಡೆದುಕೊಳ್ಳಬಹುದು ಸೊ ಒಟ್ಟು ಇದಕ್ಕೆ ಟೋಟಲ್ ಏಳು ಪರ್ಸೆಂಟ್ ಬಡ್ಡಿ ಇರುತ್ತೆ ರೈತರು ಇನ್ ಟೈಮ್ ಕರೆಕ್ಟ್ ಆಗಿ ಕಟ್ಟಿದ್ರೆ ಅದನ್ನ ಮೂರ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ನಾಲ್ಕು ಪರ್ಸೆಂಟ್ ಪಡ್ಡಿಯನ್ನು ಹಾಕಲಾಗುತ್ತೆ ಸ್ನೇಹಿತರೆ ಸೊ ಹಾಗಾದ್ರೆ ಈ ಸ್ಕೀಮ್ ನ ಅಡಿಯಲ್ಲಿ ಸಿಗುವಂತಹ ಬೆನಿಫಿಟ್ಸ್ ಏನು ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ನ ಇನ್ನೂ ಅನೇಕ ಬೆನಿಫಿಟ್ಸ್ ಗಳು ಏನಪ್ಪಾ ಅಂದ್ರೆ ಈ ಕಾರ್ಡ್ ನ ಅಡಿಯಲ್ಲಿ ಯಾವುದೇ ರೈತರು ಈಗಾಗಲೇ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿಯ ಲಾಭವನ್ನು ಪಡೆಯುತ್ತಿದ್ದರೆ ಅಂತಹ ರೈತರು ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬಹುದು ಹಾಗೆಯೇ ಈ ಸ್ಕೀಮ್ನ ಅಡಿ ಅರ್ಜಿ ಸಲ್ಲಿಸಿದ ಕೇವಲ ಹದಿನೈದು ದಿನಗಳಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ನೀಡಲಾಗುತ್ತೆ ನಂತರ ಅವರು ತಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಸುಲಭವಾಗಿ ಸಾಲವನ್ನು ತೆಗೆದುಕೊಳ್ಳಬಹುದು ಈ ಯೋಜನೆ ಅಡಿಯಲ್ಲಿ ಲಭ್ಯವಿರುವ ಸಾಲದ ಬಡ್ಡಿ ದರವು ಇತರ ಸಾಲಗಳ ಬಡ್ಡಿ ದರಕ್ಕಿಂತ ತುಂಬಾ ಕಡಿಮೆಯಾಗಿದೆ ಸೊ ಅಷ್ಟಲ್ಲದೆ ರೈತರು ಈ ಕಿಸಾನ್ ಕ್ರೆಡಿಟ್ ಕಾರ್ಡ್ ನ ಮೂಲಕ ಸಾಲವನ್ನು ಪಡೆದುಕೊಂಡು ತಮ್ಮ ಹೊಲಗದ್ದೆಗಳಲ್ಲಿ ಬಿತ್ತನೆ ಮಾಡುವುದು ಬೆಳೆ ಪೋಷಣೆ ಬೆಳೆಗಳಿಗೆ ರಸಗೊಬ್ಬರವನ್ನು ಹಾಕುವುದು ಮೊದಲಾದ ಕೃಷಿ ಚಟುವಟಿಕೆಗಳಿಗೆ ಈ ಸ್ಕೀಮ್ನ ಅಡಿಯಲ್ಲಿ ಐದು ಲಕ್ಷವರೆಗೆ ಸಾಲವನ್ನು ಪಡೆದುಕೊಳ್ಳಬಹುದು ಹಾಗೆಯೇ ರೈತರು ಐದು ವರ್ಷಗಳವರೆಗೆ ಈ ಕಾರ್ಡ್ ನ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ ಸೊ ಈ ಸ್ಕೀಮ್ನ ಅಡಿಯಲ್ಲಿ ರೈತರು ಎರಡು ಲಕ್ಷವರೆಗೆ ಯಾವುದೇ ಶೂರಿಟಿ ಯಾವುದೇ ಅಡಮಾನ ಇಲ್ಲದೆ ತುಂಬಾ ಸುಲಭವಾಗಿ ಎರಡು ಲಕ್ಷವರೆಗೆ ಸಾಲವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ ಸೊ ಈ ಕಾರ್ಡ್ ನ ಮೂಲಕ ರೈತರು ತಾವು ಬೆಳೆದ ಬೆಳೆಗಳಿಗೆ ಇನ್ಶೂರೆನ್ಸ್ ವಿಮೆಯನ್ನು ಕೂಡ ಮಾಡಿಸಿಕೊಳ್ಳಬಹುದು ಸ್ನೇಹಿತರೆ ಹಾಗಾದ್ರೆ ಈ ಕಾರ್ಡ್ ಮೂಲಕ ಯಾವ ಯಾವ ರೀತಿಯಾದ ಸಾಲಗಳು ಸಿಗುತ್ತೆ ಅಂದ್ರೆ ಸ್ನೇಹಿತರೆ ಬೆಳೆ ಸಾಲ ಸಿಗುತ್ತೆ ಫಾರ್ಮ್ ಆಪರೇಟಿವ್ साल सीते ಫಾರ್ಮ್ ಮಾಲೀಕತ್ವ ಸಾಲ ಸಿಗುತ್ತೆ ಕೃಷಿ ವ್ಯವಹಾರಕ್ಕೆ ಸಾಲ ಸಿಗುತ್ತೆ ಡೈರಿ ಪ್ಲಸ್ ಯೋಜನೆ ಬ್ರಾಯ್ಲರ್ ಪ್ಲಸ್ ಯೋಜನೆ ತೋಟಗಾರಿಕೆ ಸಾಲ ಫಾರ್ಮ್ ಸ್ಟೋರೇಜ್ ಪ್ಲೇಸ್ ಸೊ ಈ ರೀತಿಯಾಗಿ ಅನೇಕ ಸಾಲಗಳು ಈ ಕಿಸನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸಿಗುವಂತದ್ದು ಸ್ನೇಹಿತರೆ ಸೊ ಹಾಗಾದ್ರೆ ಈ ಕಿಸನ್ ಕಾರ್ಡ್ ಪಡೆಯಲು ಬಿರಬೇಕಾದ ಅರ್ಹತೆಗಳು ಏನಪ್ಪಾ ಅಂದ್ರೆ ಅರ್ಜಿದಾರ ಭಾರತೀಯ ಪ್ರಜೆಯಾಗಿರಬೇಕು ಈ ಕಾರ್ಡ್ ಅನ್ನು ರೈತರು ಪಶುಸಂಗೋಪನೆ ಮೀನುಗಾರಿಕೆ ಸಂಬಂಧಿಸಿದ ಯಾವುದೇ ವ್ಯಕ್ತಿ ಕೂಡ ಪಡೆಯಬಹುದು ಹೌದು ರೈತರ ಅಲ್ಲದೆ ಸೊ ಈ ಕಾರ್ಡ್ ಮೂಲಕ ರೈತರು ಅಷ್ಟೇ ಅಲ್ಲದೆ ಪಶುಸಂಗೋಪನೆ ಮಾಡುವಂತರು ಮೀನುಗಾರಿಕೆ ಮಾಡುವಂತರು ಸೊ ಯಾವುದೇ ವ್ಯಕ್ತಿ ಕೂಡ ಈ ಕಾರ್ಡ್ ಪಡೆದುಕೊಳ್ಳಬಹುದು ಸೊ ಬೇರೆಯವರ ಜಮೀನಲ್ಲಿ ಸಾಗುವಳಿ ಮಾಡುವ ವ್ಯಕ್ತಿಯು ಕೂಡ ಈ ಕಾರ್ಡ್ ಪಡೆದುಕೊಳ್ಳಬಹುದು ಅಂದ್ರೆ ಬೇರೆಯವರ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವಂತಹ ವ್ಯಕ್ತಿ ಕೂಡ ಈ ಕಾರ್ಡ್ ನ ಲಾಭವನ್ನು ಪಡೆದುಕೊಳ್ಳಬಹುದು ಸೊ ಈ ಕಾರ್ಡ್ ನ ಪಡೆಯಲು ಅರ್ಜಿದರನ ವಯಸ್ಸು ಹದಿನೆಂಟು ವರ್ಷದಿಂದ ಎಪ್ಪತ್ತೈದು ವರ್ಷಗಳ ಒಳಗೆ ಇರಬೇಕು ಸ್ನೇಹಿತರೆ ಸೊ ಹಾಗಾದ್ರೆ ಈ ಕಾರ್ಡ್ ಅನ್ನು ಪಡೆಯೋದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ಗಳು ಏನಪ್ಪಾ ಅಂದ್ರೆ ರೈತರು ಸಾಗುವಳಿ ಮಾಡುವ ಜಮೀನಿನ ದಾಖಲೆಗಳನ್ನು ಹೊಂದಿರಬೇಕು ಒಂದು ವೇಳೆ ಬೇರೆಯವರ ಜಮೀನಲ್ಲಿ ರೈತರು ಸಾಗುವಳಿ ಮಾಡಿದರೆ ಹೊಲಗಳ ಬಾಡಿಗೆ ಅಥವಾ ಗುತ್ತಿಗೆ ಒಪ್ಪಂದ ಪತ್ರವನ್ನು ಹೊಂದಿರಬೇಕು ಹಾಗೆಯೇ ಅರ್ಜಿದಾರನ ಆಧಾರ್ ಕಾರ್ಡ್ ಅಥವಾ ಗುರುತಿನ ಚೀಟಿ ಬೇಕಾಗುತ್ತೆ ಜಮೀನಿನ ಆರ್ಟಿಸಿ ಬೇಕಾಗುತ್ತೆ ಅರ್ಜಿದಾರನ ಪ್ಯಾನ್ ಕಾರ್ಡ್ ಅರ್ಜಿದಾರನ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ಸಂಖ್ಯೆ ಪಾಸ್ಪೋರ್ಟ್ ಟಳಿತಿಯ ಫೋಟೋಸ್ ಅರ್ಜಿದಾರನ ಬ್ಯಾಂಕಿನ ಪಾಸ್ಬುಕ್ ಹಾಗೆ ಅರ್ಜಿದಾರ ಯಾವುದೇ ಬ್ಯಾಂಕಿನಲ್ಲಿ ಸಾಲವನ್ನು ಪಡೆದುಕೊಂಡಿಲ್ಲ ಎನ್ನುವ ಒಂದು ಅಫಿಡವಿಟ್ ಸೊ ಇಷ್ಟು ಡಾಕ್ಯುಮೆಂಟ್ಸ್ ಗಳು ಕಿಸನ್ ಕೇಟ್ ಪಡೆಯಲು ಬೇಕಾಗುತ್ತೆ ಸ್ನೇಹಿತರೆ ಸೊ ಹಾಗಾದ್ರೆ ಈ ಕಾರಣ ಪಡೆಯದಕ್ಕೆ ಅರ್ಜಿಯನ್ನ ಸಲ್ಲಿಸುವುದು ಹೇಗೆ ಅರ್ಜಿಯ ಅರ್ಜಿಯನ್ನು ಸಲ್ಲಿಸುವ ಪ್ರೋಸೆಸ್ ಹೇಗಿರುತ್ತೆ ಸ್ನೇಹಿತರೆ ಸೊ ಈ ಕಿಸನ್ ಕೇಟ್ ಕರ್ನ ಪಡೆಯಲು ಅರ್ಜಿದಾರ ತಮ್ಮ ಬ್ಯಾಂಕ್ ಅಕೌಂಟ್ ಎಲ್ಲಿದೆಯೋ ಅಲ್ಲಿ ಹೋಗ್ಬಿಟ್ಟು ಅಪ್ಲಿಕೇಶ್ ಫಾರ್ಮ್ ಬ್ಯಾಂಕ್ ನೋಡ್ತಾರೆ ಅಪ್ಲಿಕೇಶ್ ಫಾರ್ಮನ್ನು ಫಿಲ್ಅಪ್ ಮಾಡ್ಬಿಟ್ಟು ಈ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಕೊಟ್ಬಿಟ್ಟು ಈ ಕಿಸನ್ ಕೇಟ್ಗಳನ್ನು ಪಡೆಯಬಹುದು ಅಥವಾ ನೀವು ಪಿ ಕಿಸಾನ್ ಕಿಸನ್ ಸಾಮಾನ್ಯ ಅಫಿಷಿಯಲ್ ಗೆ ಭೇಟಿ ಕೊಟ್ಟು ಇಲ್ಲಿ ಕಾಣುವಂತಹ ಕೆಸಿಸಿ ಫಾರ್ಮ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ಇಲ್ಲಿ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬಿಟ್ಟು ಅರ್ಜಿಯನ್ನು ಫಿಲ್ ಅಪ್ ಮಾಡಿ ನೀವು ಕಿಸಾನ್ ಕ್ರೆಡಿಟ್ ಕಾರ್ಡ್ ಗೆ ಅರ್ಜಿಯನ್ನು ಸಲ್ಲಿಸಬಹುದು ಸೊ ಈ ರೀತಿಯಾಗಿ ರೈತರು ಹಾಗೆಯೇ ಬೇರೆಯವರ ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡುವಂತಹ ರೈತರು ಕೂಡ ಈ ಸ್ಕೀಮ್ ಅಡಿಯಲ್ಲಿ ಐದು ಲಕ್ಷವರೆಗೆ ಸಾಲವನ್ನು ಪಡೆದುಕೊಳ್ಳಬಹುದು ಸೊ ಹಾಗಾದ್ರೆ ಈ ಕಿಸನ್ ಕ್ರೆಡಿಟ್ ಕಾರ್ಡ್ ಮೂಲಕ ಸಾಲವನ್ನು ಯಾವ ಬ್ಯಾಂಕ್ ಗಳು ಕೊಡುತ್ತವೆ ಯಾವ ಯಾವ ಬ್ಯಾಂಕ್ ನಲ್ಲಿ ಸಾಲಕ್ಕೆ ಅರ್ಜನ ಸಲ್ಲಿಸಬಹುದು ಅಂತ ಸ್ನೇಹಿತರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ಎಚ್ ಡಿ ಎಫ್ ಸಿ ಬ್ಯಾಂಕ್ ಆಕ್ಸಿಸ್ ಬ್ಯಾಂಕ್ ಬ್ಯಾಂಕ್ ಆಫ್ ಬರೋಡಾ ಐ ಸಿ ಬ್ಯಾಂಕ್ ಅಲಹಾಬಾದ್ ಬ್ಯಾಂಕ್ ಆಂಧ್ರ ಬ್ಯಾಂಕ್ ಕೆನರಾ ಬ್ಯಾಂಕ್ ಮಹಾರಾಷ್ಟ್ರ ಬ್ಯಾಂಕ್ ಸರ್ವ ಹರಿಯಾಣ ಗ್ರಾಮೀಣ ಬ್ಯಾಂಕ್ ಸೊ ಇನ್ನೂ ಅನೇಕ ಬ್ಯಾಂಕ್ಗಳಲ್ಲಿ ನಿಮ್ಮ ಹತ್ತಿರದ ಗ್ರಾಮೀಣ ಬ್ಯಾಂಕ್ ಕೋ ಆಪರೇಟಿವ್ ಸೊಸೈಟಿ ಈ ರೀತಿಯಾದ ಬ್ಯಾಂಕ್ನಲ್ಲೂ ಕೂಡ ರೈತರು ಕಿಸಾನ್ ಕ್ರೆಡ್ ಕಾರ್ಡ್ಗೆ ಗೆ ಅರ್ಜನ ಸಲ್ಲಿಸಿ ಈ ಕಾರ್ಡ್ ಮೂಲಕ ಐದು ಲಕ್ಷವರೆಗೆ ಸಾಲವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ ಸೊ ಇದಾಗಿತ್ತು ಇವತ್ತಿನ ರೈತರಿಗೆ ಸಂಬಂಧಪಟ್ಟಂತೆ ಬಂದಿರುವ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಸೊ ಈ ಮಾಹಿತಿ ಇಷ್ಟ ಆಗಿದ್ರೆ ಈ ಲೈಕ್ ಔಟ್ ಈ ವಿಡಿಯೋವನ್ನು ನಿಮ್ಮ ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ ಹಾಗೆ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್